ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿ ಇತ್ತೀಚೆಗೆ ಹಳೆಯ ನೋಟುಗಳ ಚಲಾವಣೆಯನ್ನು ರದ್ದುಪಡಿಸಿ ಹೊಸ ನೋಟುಗಳನ್ನು ಜಾರಿಗೆ ತರಲಾಯಿತು. ಅದರಲ್ಲಿ ವಿಶೇಷವಾಗಿ 2000 ರೂಪಾಯಿ ನೋಟನ್ನು ಜಾರಿಗೆ ತರಲಾಯಿತು. ಈ ನೋಟು ಎಷ್ಟು ವೇಗವಾಗಿ ಬಂತೋ ಅಷ್ಟೇ ವೇಗವಾಗಿ ಈ ನೋಟನ್ನು ಬ್ಯಾನ್ ಮಾಡಲಾಯಿತು. ಕಾರಣವೇನೆಂದರೆ, ಈ ನೋಟನ್ನು ಕಳ್ಳ ದಾಸ್ತಾನು ಮಾಡುವುದು ಅಥವಾ ಕಪ್ಪು ಹಣವಾಗಿ ಸಂಗ್ರಹಣೆ ಮಾಡುವುದು ಅತಿ ಹೆಚ್ಚಾಗುತ್ತದೆ ಎನ್ನುವ ಕಾರಣಕ್ಕಾಗಿ. ಸ್ನೇಹಿತರೆ, ವಿಷಯ ಇದಲ್ಲ. ಸ್ನೇಹಿತರೆ, ಇತ್ತೀಚೆಗೆ ಭಾರತದ ಸಾಕಷ್ಟು ಕಡೆಗಳಲ್ಲಿ 10 ಮತ್ತು 20 ರೂಪಾಯಿಗಳ ಕಾಯಿನ್ಗಳನ್ನು ಸ್ವೀಕಾರ ಮಾಡಲು ನಿರಾಕರಣೆಯನ್ನು ಮಾಡಲಾಗುತ್ತಿತ್ತು. ಆದರೆ ಭಾರತದಲ್ಲಿ ಈ 10 ಮತ್ತು 20 ರೂಪಾಯಿಗಳ ಕಾಯಿನ್ಗಳನ್ನು ಯಾರು ಕೂಡ ಸ್ವೀಕಾರ ಮಾಡಲು ನಿರಾಕರಣೆಯನ್ನು ಮಾಡುವಂತಿಲ್ಲ. ಕಾರಣವೇನೆಂದರೆ, ಇವು ಭಾರತದ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದುಕೊಂಡಿರುವಂತಹ ಕಾಯಿನ್ಗಳು. ಹಾಗೇನಾದರೂ ಭಾರತದಲ್ಲಿ ಈ ಕಾಯಿನ್ಗಳ ಸ್ವೀಕಾರಕ್ಕೆ ನಿರಾಕರಣೆಯನ್ನು ಮಾಡಿದರೆ IPC section 124A ಪ್ರಕಾರ 3 ವರ್ಷ ಜೈಲು ಶಿಕ್ಷೆ ಮತ್ತು ದಂಡವನ್ನು ವಿಧಿಸಬಹುದು. ಸಾಕಷ್ಟು ಭಾಗಗಳಲ್ಲಿ ಸಣ್ಣ ಸಣ್ಣ ವರ್ತಕರು ಹಳ್ಳಿಯಲ್ಲಿ ಮತ್ತು ಕೆಲವು ಹಿಂದುಳಿದ ಪ್ರದೇಶಗಳಲ್ಲಿ ಈ ಕಾಯಿನ್ಗಳನ್ನು ಸ್ವೀಕಾರ ಮಾಡಲು ನಿರಾಕರಣೆ ಮಾಡುತ್ತಾರೆ. ಕಾರಣವೇನೆಂದರೆ, ಅವರಿಗೆ ಇದರ ಬಗ್ಗೆ ಸರಿಯಾದ ಜ್ಞಾನ ಇಲ್ಲದೇ ಇರುವುದು. ಸ್ನೇಹಿತರೆ, ಇದರ ಹೊರತಾಗಿ ಸಾಕಷ್ಟು ಭಾಗಗಳಲ್ಲಿ ಬ್ಯಾಂಕ್ ಆಗಿರ್ಬೋದು, ಇತರ ಎಲ್ಲ ಭಾಗಗಳಲ್ಲೂ ಸಹ ಸ್ವೀಕಾರವನ್ನು ಮಾಡ್ತಾ ಇದ್ದಾರೆ. ಹಾಗೇನಾದರೂ ಸ್ವೀಕಾರ ಮಾಡದೇ ಇರುವಂಥ ಸಂದರ್ಭದಲ್ಲಿ ಖಂಡಿತವಾಗಲೂ ಅವರಿಗೆ ತಿಳುವಳಿಕೆಯನ್ನು ಹೇಳಬೇಕು ಅಥವಾ ಇದರ ಬಗ್ಗೆ ಜ್ಞಾನವನ್ನು ಮೂಡಿಸಬೇಕು. ಅದನ್ನು ಹೊರತಾಗಿ ಕಂಪ್ಲೇಂಟ್ ಕೊಟ್ಟು ಅಥವಾ ಇತರೆ ಬೇರೆ ಯಾವುದೇ ಕಾನೂನಾತ್ಮಕ ಕ್ರಮಗಳಿಗೆ ಹೋಗೋದು ಸೂಕ್ತ ಅಲ್ಲ. ಯಾಕೆಂದರೆ ಅವರಿಗೆ ಜ್ಞಾನ ಇಲ್ಲದ ಕಾರಣಕ್ಕಾಗಿ ಈ ಒಂದು ಕೆಲಸವನ್ನು ಮಾಡಿರ್ತಾರೆ ಹೊರತು ಜ್ಞಾನ ಇದ್ದಂಥವರು ಈ ಕೆಲಸವನ್ನು ಮಾಡೋದಿಲ್ಲ. ಸಾಕಷ್ಟು ಜನ ಹಳ್ಳಿಯಲ್ಲಿ ಅನಕ್ಷರಸ್ಥರು ಈ ಒಂದು ಸಮಸ್ಯೆಯನ್ನು ಎದುರಿಸಿರುತ್ತಾರೆ. ಹಾಗೆ ವರ್ತಕರು ಸಹ ಅನಕ್ಷರಸ್ಥರಾಗಿದ್ದರೆ ಅವರು ಸಹ ಈ ಒಂದು ಸಮಸ್ಯೆಯನ್ನು ಎದುರಿಸಿರುತ್ತಾರೆ. ಸ್ನೇಹಿತರೆ, ಇದು ಇವತ್ತಿನ ಒಂದು ವಿಷಯವಾಗಿತ್ತು.